ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಈಗಾಗಲೇ ಎಲ್ಲರೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಂಡಿದ್ದೀರಾ, ಹಾಗೆ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದೀರಾ. ಇನ್ನು ತುಂಬ ಜನ ಕಮೆಂಟ್ಗಳನ್ನು ಮಾಡಿದ್ರಿ ಮಕರ ಸಂಕ್ರಾಂತಿ ಬಗ್ಗೆ ಕೆಲವೊಂದು ಗೊಂದಲಗಳಿದೆ, ಹಾಗೆ ಏಕಾದಶಿ ಆಚರಣೆ ಕೂಡ ಇದೆ, ಇನ್ನು ದ್ವಾದಶಿ ಪಾರಣೆ ಕೂಡ ಇದೆ, ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಉತ್ತರಾಯಣ ಪುಣ್ಯಕಾಲದ ಒಂದು ಸಮಯ ಏನಿದೆ, ಹಾಗೆ ಸಂಕ್ರಾಂತಿ ಹಬ್ಬದ ದಿನ ಒಂದು ಪುಣ್ಯಕಾಲದಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಇದೆಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸೂರ್ಯ ಧನಸ್ಸು ರಾಶಿಯನ್ನು ಬಿಟ್ಟು ಮಕರ ರಾಶಿ ಪ್ರವೇಶವನ್ನು ಮಾಡ್ತಿದ್ದಾರೆ. ಹಾಗಾಗಿ ಇದನ್ನು ಮಕರ ಸಂಕ್ರಮಣ ಅಂತ ಕರೀಲಾಗುತ್ತೆ. ಇನ್ನು ನಾಳೆ ದಿನ ಅಂದರೆ ಹದಿನಾಲ್ಕನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಬುಧವಾರದಂದು ನಮಗೆ ಧನುರ್ಮಾಸದ ಪೂಜೆಯ ಒಂದು ಸಮಾಪ್ತಿ. ಹಾಗೆ ನಾಳೆ ದಿನ ಏಕಾದಶಿ ಆಚರಣೆ ಕೂಡ ಇದೆ. ಹಾಗಾಗಿ ಭೋಗಿ ಹಬ್ಬದ ಆಚರಣೆಗಳಾಗಿರ್ಬೋದು ಅಥವಾ ಭೋಗಿಯನ್ನು ಕೊಡುವಂತಹ ಪದ್ಧತಿ ಇರುವಂಥವರಾಗಿರ್ಬೋದು, ಅಥವಾ ನಾನೀಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೆ ದೇವಸ್ಥಾನಗಳಿಗೂ ಕೂಡ ಭೋಗಿಯನ್ನು ಕೊಡುವಂಥದ್ದು, ಅಂದರೆ ಪೊಂಗಲ್ಗೆ ಅವಶ್ಯಕತೆ ಇರುವಂಥ ಅಕ್ಕಿ ಮತ್ತು ಬೇಳೆ ಧಾನ್ಯಗಳಾಗಿರ್ಬೋದು, ಇವುಗಳನ್ನು ದೇವಸ್ಥಾನಗಳಿಗೂ ಕೂಡ ಹಿಂದಿನ ದಿನ ಸಂಕ್ರಮಣದ ಹಿಂದಿನ ದಿನ ತೆಗೆದುಕೊಂಡು ಹೋಗಿ ಕೊಡ್ಬೋದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೆ ಕಳೆದ ಒಂದು ವಿಡಿಯೋಗಳಲ್ಲಿ. ಇನ್ನು ನಮಗೆ ಇಲ್ಲಿ ಏಕಾದಶಿ ಆಚರಣೆ ಬಂದಿರೋದ್ರಿಂದ ಹದಿನಾಲ್ಕನೇ ತಾರೀಕು ನಾವು ಷಟ್ತಿಲ ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗಿರೋದ್ರಿಂದ ಈ ಒಂದು ಭೋಗಿಯನ್ನು ವಿಶೇಷವಾಗಿ ರಥಸಪ್ತಮಿಯಲ್ಲೂ ಕೂಡ ಕೊಡ್ಬೋದು. ಹಾಗೆ ಈ ಒಂದು ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು ಉತ್ತರಾಯಣ ಪುಣ್ಯಕಾಲ ಅಂತ ಕೂಡ ನಾವು ಕರಿತೀವಿ. ಹಾಗಾಗಿ ಈ ಒಂದು ವಿಶೇಷವಾಗಿ ಇರುವಂಥ ದಿನ ಸುಗ್ಗಿಯ ಕಾಲವಾದ್ದರಿಂದ ನಾವು ಈ ದಿನ ದೇವರಿಗೆ ಪೊಂಗಲನ್ನು ನೈವೇದ್ಯವಾಗಿ ಕೂಡ ಸಮರ್ಪಣೆಯನ್ನು ಮಾಡ್ಬೋದು. ಹಾಗಾಗಿನೇ ಸಾಮಾನ್ಯವಾಗಿ ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಆವತ್ತಿನ ದಿನ ಸಿಹಿ ಪೊಂಗಲ್ ಆಗಿರ್ಬೋದು, ಖಾರ ಪೊಂಗಲ್ ಈ ರೀತಿಯಲ್ಲಿ ಮಾಡಿ ದೇವರಿಗೂ ಕೂಡ ನೈವೇದ್ಯವನ್ನು ಮಾಡಿ ಅಡುಗೆ ಊಟವನ್ನು ಕೂಡ ನಾವೆಲ್ಲರೂ ಕೂಡ ಸವಿಯುವಂಥದ್ದು ಇರುತ್ತೆ. ಹಾಗಾಗಿ ಯಾರೆಲ್ಲ ನಿಮಗೆ ಭೋಗಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ ಅಥವಾ ದೇವರಿಗೆ ಈ ಒಂದು ಧನುರ್ಮಾಸದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋರು ಹದಿನೈದನೇ ತಾರೀಕು ಗುರುವಾರ ಉತ್ತರಾಯಣ ಪುಣ್ಯಕಾಲದಲ್ಲಿ ನಾವು ವಿಶೇಷವಾಗಿ ಭಗವಂತನಿಗೆ ಪೊಂಗಲ್ ನೈವೇದ್ಯವನ್ನು ಮಾಡಿ ನಾವು ದೇವರಿಗೆ ಸಮರ್ಪಣೆಯನ್ನು ಕೂಡ ಮಾಡ್ಬೋದು. ಹಾಗೆ ಆವತ್ತಿನ ದಿನ ವಿಶೇಷವಾಗಿ ದ್ವಾದಶಿ ಕೂಡ ಇರೋದ್ರಿಂದ ನಾವು ಈ ಒಂದು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಇನ್ನು ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಲಕ್ಷ್ಮೀನಾರಾಯಣ ಈ ಒಂದು ಮಾಸದ ನಿಯಾಮಕನಾಗಿರುವುದರಿಂದ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಲಕ್ಷ್ಮೀ ಸಮೇತ ನಾರಾಯಣನ ನಾವು ಪೂಜೆಯನ್ನು ಕೂಡ ಮಾಡಿಕೊಂಡು ಪಾರಣೆಯನ್ನು ಕೂಡ ಹದಿನೈದನೇ ತಾರೀಕು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಏಕಾದಶಿಯನ್ನು ಹದಿನಾಲ್ಕನೇ ತಾರೀಕು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ಎಳ್ಳಿಗೆ ಬಹಳಷ್ಟು ಮಹತ್ವವಿದೆ ಅಂತ ಹೇಳ್ಬೋದು. ಇನ್ನು ಎಳ್ಳನ್ನು ಪುಡಿ ಮಾಡಿ ಹಚ್ಕೊಂಡು ಸ್ನಾನವನ್ನು ಮಾಡೋದಾಗಿರ್ಬೋದು, ಹಾಗೆ ಎಳ್ಳಿನ ಎಣ್ಣೆಯನ್ನು ಉಪಯೋಗ ಮಾಡಿ ಭಗವಂತನಿಗೆ ದೀಪಗಳನ್ನು ಬೆಳಗಿಸೋದಾಗಿರ್ಬೋದು. ಇನ್ನು ಕೆಲವರು ಎಳ್ಳಿನ ತಿಲತರ್ಪಣ ಅಂತ ಕೂಡ ಹೇಳಿ ಒಟ್ಟಿನಲ್ಲಿ ಎಳ್ಳನ್ನು ಉಪಯೋಗವನ್ನು ಮಾಡಿಕೊಂಡು ನಾವು ಬಹಳಷ್ಟು ಆಚರಣೆಗಳನ್ನು ಈ ಒಂದು ಸಂಕ್ರಾಂತಿಯಲ್ಲಿ ಮಾಡೋದ್ರಿಂದ ಎಳ್ಳಿಗೆ ಅಷ್ಟು ಮಹತ್ವವಿದೆ ಅಂತಲೇ ಹೇಳ್ಬೋದು. ಇನ್ನು ಹೋಮ ಹವನಗಳಿಗೆ ಎಳ್ಳನ್ನು ದಾನವಾಗಿ ಕೊಡೋದಾಗಿರ್ಬೋದು, ತಿಲತರ್ಪಣಗಳನ್ನು ಕೊಡೋದಾಗಿರ್ಬೋದು, ಈ ರೀತಿ ಎಲ್ಲ ಆಚರಣೆಗಳನ್ನು ಕೂಡ ನಾವು ಮಾಡ್ಬೋದು. ಇನ್ನು ನಮ್ಮ ಒಂದು ಸಂಪ್ರದಾಯಗಳಲ್ಲಿ ಎಳ್ಳು, ಕಬ್ಬು, ಹಣ್ಣು ಬೀರುವಂಥ ಪದ್ಧತಿ ಕೂಡ ರೂಢಿ ಇರೋದ್ರಿಂದ ಚಿಕ್ಕ ಮಕ್ಕಳಾಗಿರ್ಬೋದು ಎಲ್ಲರೂ ಕೂಡ ಒಂದು ಪೀಡಾ ಪರಿಹಾರಾರ್ಥವಾಗಿಯೇ ಒಂದು ಈ ಒಂದು ಎಳ್ಳನ್ನು ದಾನವಾಗೂ ಕೂಡ ಕೊಡ್ತಿದ್ರು ಅಂತ ಹೇಳಲಾಗುತ್ತೆ. ಯಾಕಂದರೆ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಎಳ್ಳಿಗೆ ಕಾರಕನಾಗಿರುವಂಥದ್ದು ಶನಿದೇವ. ಹಾಗಾಗಿ ಯಾವುದೇ ರೀತಿ ಏನಾದರೂ ಪೀಡೆಗಳಿದ್ದರೆ ಅಥವಾ ದೋಷಗಳಿದ್ದರೆ ನಿವಾರಣೆ ಆಗಲಿ ಅಂತ ಹೇಳಿ ಎಳ್ಳನ್ನು ಬೀರುವ ಒಂದು ಆಚರಣೆ ಕೂಡ ಮಾಡ್ಕೊಂಡು ಬಂದರು ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗಾಗಿ ಎಳ್ಳನ್ನು ವಿಶೇಷವಾಗಿ ಈ ಒಂದು ಸಂಕ್ರಮಣ ಕಾಲದಲ್ಲಿ ಮಾತ್ರ ದಾನವಾಗಿ ಕೊಡೋದ್ರಿಂದ ಬಹಳನೇ ಒಳ್ಳೆಯ ಒಂದು ಫಲವನ್ನು ಕೂಡ ನಾವು ಪಡಿಬೋದು. ಹಾಗಿದ್ರೆ ನಾವು ಮೊದಲನೇದಾಗಿ ಉತ್ತರಾಯಣದ ಪುಣ್ಯಕಾಲದ ಸಮಯದ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ಸೂರ್ಯೋದಯದ ಸಮಯ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಉತ್ತರಾಯಣ ಪುಣ್ಯಕಾಲ ಅಂತ ಏನು ಹೇಳ್ತೀವಿ, ಈ ಒಂದು ಸಮಯಕ್ಕೆ ಬಹಳಷ್ಟು ಮಹತ್ವವಿದೆ. ಈ ಒಂದು ಸಮಯದಲ್ಲಿ ಜಪ, ತಪ, ಹೋಮ, ಹವನ ಏನೇ ಮಾಡಿದ್ರೂ ಕೂಡ ಬಹಳಷ್ಟು ಫಲವನ್ನು ಕೊಡುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಮಯದಲ್ಲಿ ಸೂರ್ಯನಾರಾಯಣನ ಪ್ರಾರ್ಥನೆಯನ್ನು ಮಾಡಿ, ಪ್ರತಿಯೊಬ್ಬರು ಕೂಡ ಉತ್ತರಾಯಣ ಪುಣ್ಯಕಾಲದ ಸ್ನಾನವನ್ನು ಮಾಡಿ, ರೋಗ ರುಜಿನ ಏನೇ ಇದ್ರೂ ಕೂಡ ಎಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ ಎಲ್ಲರನ್ನೂ ಕೂಡ ಸಕಲ ತೀರ್ಥಾಭಿಮಾನಿಗಳನ್ನು ನೆನೆದುಕೊಂಡು ಹಾಗೆ ಸೂರ್ಯನಾರಾಯಣನ ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಉತ್ತರಾಯಣದ ಪುಣ್ಯಕಾಲದಲ್ಲಿ ನಾನೀಗ ಹೇಳುವಂಥ ಸಮಯದಲ್ಲಿ ಸ್ನಾನಾದಿಗಳನ್ನು ಮಾಡಿ ಮನೆಯಲ್ಲಿ ಕುಲದೇವರಿಗೆ ಎಳ್ಳಿನ ಎಣ್ಣೆಯ ದೀಪಗಳನ್ನು ಬೆಳಗಿಸಿ ನಂತರ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ಖಂಡಿತವಾಗ್ಲೂ ಸಂತಾನದ ವಿಚಾರವಾಗಿ ಆಗಿರ್ಬೋದು ಅಥವಾ ಒಂದು ಕೆಲಸದ ವಿಚಾರವಾಗಿ ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲೂ ಕೂಡ ಆರೋಗ್ಯ ವಿಚಾರವಾಗಿ ಅಥವಾ ದಾರಿದ್ರ್ಯ ನಾಶ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ದಾರಿದ್ರ್ಯ ನಿವಾರಣೆಗಾಗಿ ಆಗಿರ್ಬೋದು ಸೂರ್ಯದೇವನ ಆಶೀರ್ವಾದ ಖಂಡಿತವಾಗ್ಲೂ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸಂಕ್ರಮಣದ ಪುಣ್ಯಕಾಲದಿಂದ ಪ್ರಾರಂಭವನ್ನು ಮಾಡಿ ನೀವು ಪ್ರತಿದಿನವೂ ಕೂಡ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟರೆ ಇನ್ನೂ ಉತ್ತಮ. ಅಥವಾ ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ಈ ಒಂದು ದಿನ ಮಾತ್ರ ತಪ್ಪದೇ ಅರ್ಘ್ಯವನ್ನು ಕೊಡಿ. ನಾನೀಗ ತಿಳಿಸುವಂಥ ಒಂದು ಸಮಯದಲ್ಲಿ ಹಾಗೆ ಸೂರ್ಯದೇವನ ದ್ವಾದಶ ನಾಮಗಳನ್ನು ಕೂಡ ತಿಳಿಸ್ಕೊಡ್ತೀನಿ, ಯಾವ ರೀತಿ ಆಚರಣೆ ಮಾಡ್ಕೊಳ್ಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಈ ರೀತಿಯಲ್ಲಿ ನೀವು ಮಾಡ್ಕೊಳ್ಬಹುದು. ನಮಗೆ ಹದಿನೈದನೇ ತಾರೀಕು ಎರಡು ಆಚರಣೆಗಳನ್ನು ಮಾಡ್ಕೊಳ್ಬೇಕು. ಒಂದು ಈ ಒಂದು ಉತ್ತರಾಯಣದ ಪುಣ್ಯಕಾಲದ ಸ್ನಾನ ಆಗಿರ್ಬೋದು. ಇದರ ಜೊತೆಗೆ ನಾವು ಪೂಜೆಯೆಲ್ಲ ಆಗಿ ನಾವು ಪಾರಣೆಯನ್ನು ಕೂಡ ಮಾಡ್ಕೊಳ್ಬೇಕು. ಇದು ನಮಗೆ ಬಹಳ ಮುಖ್ಯವಾದಂಥ ಒಂದು ಆಚರಣೆ. ಯಾಕಂದರೆ ಏಕಾದಶಿ ಆಚರಣೆಯನ್ನು ಮಾಡಿರ್ತೀವಿ, ಮರುದಿನ ದ್ವಾದಶಿ ಪಾರಣೆಯನ್ನು ಮಾಡಿಕೊಳ್ಳೇಬೇಕಾಗತ್ತೆ. ಹಾಗಾಗಿ ನಾವು ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಉತ್ತರಾಯಣದ ಪುಣ್ಯಕಾಲದಲ್ಲಿ ವಿಶೇಷವಾಗಿ ಸಕಲ ತೀರ್ಥಾಭಿಮಾನಿಗಳನ್ನು ನೆನೆದು, ಅಂದರೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಆ ಸಕಲ ತೀರ್ಥದ ಅಭಿಮಾನಿಗಳನ್ನು ಕೂಡ ನೆನೆದು ನೀವು ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ನಿಮ್ಗೆ ಇದ್ಯಾವುದು ಮಂತ್ರಗಳು ಹೇಳೋಕ್ಕೆ ಬರಲಿಲ್ಲ ಅಂದ್ರೂ ಕೂಡ ಗಂಗೆ, ಸಿಂಧು, ಯಮುನೆ, ಕಾವೇರಿ ಈ ರೀತಿಯಲ್ಲಿ ನದಿಗಳ ಹೆಸರನ್ನು ಹೇಳಿ ಹಾಗೆ ಸೂರ್ಯನಾರಾಯಣನ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಪುಣ್ಯಕಾಲದಲ್ಲಿ ನಾನು ಸ್ನಾನವನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಒಂದು ಸರಳವಾಗಿ ಸಂಕಲ್ಪವನ್ನು ಮಾಡಿಕೊಂಡು ಆಯುಷ್ಯ ದಾರಿದ್ರ್ಯ ನಿವಾರಣೆ ಮಾಡು, ದೀರ್ಘಾಯುಷ್ಯ ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ನೀವು ಉತ್ತರಾಯಣದಲ್ಲಿ ಈ ಒಂದು ಪುಣ್ಯಕಾಲದಲ್ಲಿ ವಿಶೇಷವಾಗಿ ಈ ಸಮಯದಲ್ಲಿ ಸ್ನಾನಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಾದ ನಂತರ ಬಂದು ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ನಂತರ ಪೂಜೆ ಕಾರ್ಯಗಳನ್ನು ಮಾಡಿಕೊಂಡು ಅದಾದ ನಂತರ ಸೂರ್ಯದೇವರಿಗೆ ವಿಶೇಷವಾಗಿ ಅರ್ಘ್ಯವನ್ನು ಕೂಡ ಕೊಡಬೇಕು. ನಾನು ಇದೇ ಸಮಯಕ್ಕೆ ಅಂದರೆ ನಿಮಗೀಗಾಗಲೇ ತಿಳಿಸ್ಕೊಟ್ಟಿದ್ದೆ, ಸೂರ್ಯೋದಯದ ಸಮಯ ನಿಮ್ಮ ಒಂದು ನೀವಿರುವಂಥ ಪ್ರದೇಶಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥದ್ದಿರುತ್ತೆ. ಹಾಗಾಗಿ ಅಲ್ಲಿ ಸೂರ್ಯೋದಯದ ಸಮಯವನ್ನು ನೋಡ್ಕೊಳ್ಳಿ. ಬಹಳ ಹೆಚ್ಚೇನು ಅಲ್ಲದೆ ಇದ್ದರೂ ಕೂಡ ಒಂದು ಐದು ಹತ್ತು ನಿಮಿಷಗಳ ಒಂದು ವ್ಯತ್ಯಾಸಗಳು ಬರುತ್ತೆ. ಹಾಗಾಗಿ ಅದರ ಹಿಂದಿನ ಒಂದು ಸಮಯಕ್ಕೆ ಐದು ನಿಮಿಷ ಮುಂಚಿತವಾಗಿ ಮಾಡೋದಕ್ಕಿಂತ ಸೂರ್ಯೋದಯ ಆದ ಮೇಲೂ ಕೂಡ ನೀವು ಪೂಜೆ ಕಾರ್ಯಗಳನ್ನು ಮಾಡಿಕೊಂಡ್ರೆ ಇನ್ನೂ ವಿಶೇಷ. ಯಾಕಂದರೆ ನಮಗೆ ಪುಣ್ಯಕಾಲ ಪ್ರಾರಂಭ ಆದ ನಂತರ ನಾವು ಖಂಡಿತವಾಗ್ಲೂ ಪೂಜೆ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಆರು ಗಂಟೆ ಐವತ್ತೊಂಬತ್ತು ನಿಮಿಷದ ನಂತರನೂ ಕೂಡ ನೀವು ಭಗವಂತನಿಗೆ ಪೂಜೆಗಳನ್ನು ಮಾಡಿಕೊಳ್ಳಿ, ಕುಲದೇವರಿಗೆ ಪೂಜೆಯನ್ನು ಮಾಡಿ, ಹಾಗೆ ವಿಶೇಷವಾಗಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡೋದನ್ನು ಮರಿಬೇಡಿ. ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟು ದ್ವಾದಶ ನಾಮಗಳನ್ನು ಹೇಳಿ ನಂತರ ಬಂದು ನೀವು ಭಗವಂತನಿಗೆ ನೈವೇದ್ಯ ಸಮರ್ಪಣೆಯನ್ನು ಮಾಡಿ ನೀವು ಕೂಡ ಪಾರಣೆಯನ್ನು ಮಾಡ್ಬೋದು. ನಿಮಗೆಲ್ಲರಿಗೂ ಕೂಡ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ, ಮನೆಯಲ್ಲಿ ಸಿಹಿ ಪೊಂಗಲ್ ಆಗಿರ್ಬೋದು, ಖಾರ ಪೊಂಗಲನ್ನು ನಾವು ಮಾಡೇ ಮಾಡ್ತೀವಿ. ಯಾರೆಲ್ಲ ಈ ಒಂದು ಧನುರ್ಮಾಸದಲ್ಲಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ, ಭಗವಂತನಿಗೆ ನೈವೇದ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಅವರು ಈ ಬಾರಿ ಬಹಳ ವಿಶೇಷವಾಗಿ ಪುಣ್ಯಕಾಲ ನಮಗೆ ಬೆಳಗ್ಗೆನೇ ಪ್ರಾಪ್ತಿ ಇರೋದ್ರಿಂದ, ದ್ವಾದಶಿಯಾಗಿರೋದ್ರಿಂದ ಇನ್ನೂ ವಿಶೇಷವಾಗಿ ನಾವು ಈ ಆಚರಣೆಗಳನ್ನು ಮಾಡ್ಕೊಳ್ಬೋದು. ಇದಾದ ನಂತರ ನಾವು ಗೋಮಾತೆಗೆ ಪೂಜೆಯನ್ನು ಮಾಡಿ ಎಳ್ಳು ಬೆಲ್ಲವನ್ನು ಗೋಮಾತೆಗೂ ಕೂಡ ತಿನ್ನಿಸ್ಬೇಕಾಗತ್ತೆ. ಗೋಪೂಜೆಯನ್ನು ಮಾಡಿ ಗೋಮಾತೆಗೂ ಕೂಡ ನೀವು ಗೋಗ್ರಾಸ ಆಗಿರ್ಬೋದು ಅಥವಾ ನಾವೇನು ಹೇಳ್ತೀವಿ ಅಕ್ಕಿ ಮತ್ತು ಸ್ವಲ್ಪ ಬೆಲ್ಲ ಮತ್ತು ನಮಗೆ ಹೊಸದಾಗಿ ಬಂದಂತಹ ಅವರೆಕಾಯಿ ಹಾಗೆ ಗೆಣಸು ಮತ್ತು ಎಳ್ಳು ಬೆಲ್ಲ ಎಲ್ಲವನ್ನು ಕೂಡ ಇಟ್ಟು ಇದನ್ನು ಕೂಡ ನಾವು ಪೂಜೆಯನ್ನು ಮಾಡಿ ಹಸುವಿಗೂ ಕೂಡ ಗೋಮಾತೆಗೂ ಕೂಡ ತಿನ್ನಿಸ್ಬೋದು.
ಹಾಗೆ ಏಕಾದಶಿ ಆಚರಣೆಯನ್ನು ಮಾಡಿರ್ತೀವಿ. ಷಡ್ತಿಲ ಏಕಾದಶಿ ಹೆಸರಲ್ಲೇ ತಿಲ, ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಷಡ್ತಿಲ ಏಕಾದಶಿ ಆಚರಣೆಯನ್ನು ಮಾಡಿದ್ರಿಂದ ತಪ್ಪದೇ ಬೆಳಗ್ಗೆ ದಾನವನ್ನು ಕೂಡ, ತಿಲ ಅಂದರೆ ಎಳ್ಳಿನ ಒಂದು ದಾನವನ್ನು ಕೂಡ ಕೊಡಿ, ಅಥವಾ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನು ಕೂಡ ನೀವು ತೆಗೆದುಕೊಂಡು ಹೋಗಿ ಕೂಡ ಕೊಡಬಹುದು. ಈ ರೀತಿ ಆಚರಣೆಗಳನ್ನು ಮಾಡ್ಕೊಳ್ಳಿ. ಇನ್ನು ಸೂರ್ಯದೇವರಿಗೆ ಸಂಬಂಧಪಟ್ಟಂತೆ ನಾನು ದ್ವಾದಶ ನಾಮಗಳಾಗಿರ್ಬೋದು, ಹಾಗೆ ಯಾವ ರೀತಿ ಅರ್ಘ್ಯವನ್ನು ಕೊಡುವಂಥದ್ದು ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ನಾವೀಗ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಾನು ಈಗಾಗಲೇ ನಿಮಗೆ ಸೂರ್ಯೋದಯದ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿರೋದ್ರಿಂದ ಆ ಒಂದು ಸಮಯಕ್ಕೆ ಸರಿಯಾಗಿ ನೀವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಲಿಕ್ಕೆ ಸರಿಯಾಗಿ ಒಂದು ತಾಮ್ರದ ಚೊಂಬಾಗಿರ್ಬೋದು, ಕಲಶ ಅಂತ ಹೇಳ್ತೀವಿ, ಇದನ್ನು ರೆಡಿ ಮಾಡಿಟ್ಕೊಳ್ಳಿ. ಹಾಗೆ ಅದಕ್ಕೆ ಸ್ವಲ್ಪ ಕೇಸರಿ ಕೇಸರಿಯನ್ನು ಕೂಡ ಹಾಕ್ಕೊಳ್ಬೇಕು. ಒಂದು ಚಿಟಿಕೆ ಕೇಸರಿಯನ್ನು ಹಾಕ್ಕೊಳ್ಳಿ. ಅದಾದ ಮೇಲೆ ದಾಸವಾಳ ಹೂವನ್ನು ಹಾಕಿ ನೀವು ನಂತರ ಸೂರ್ಯದೇವರಿಗೆ ಪ್ರಾರ್ಥನೆಯನ್ನು ಮಾಡ್ತಾ, ಯಾರಿಗೆ ದ್ವಾದಶನಾಮ ಹೇಳ್ಕೊಳ್ಳೋಕ್ಕೆ ಬರುತ್ತೆ ಅನ್ನೋರು ನೀವಿಲ್ಲಿ ನೋಡಿಕೊಂಡು ದ್ವಾದಶನಾಮವನ್ನು ಕೂಡ ಹೇಳ್ಬೋದು. ಅಥವಾ ಓಂ ಮಿತ್ರಾಯ ನಮಃ ಇದನ್ನೇ ಹನ್ನೆರಡು ಬಾರಿ ಹೇಳ್ಬೋದು, ಅಥವಾ ಓಂ ಆದಿತ್ಯಾಯ ನಮಃ ಇದನ್ನು ಹನ್ನೆರಡು ಬಾರಿ. ಈ ರೀತಿಯಲ್ಲಿ ನೀವು ಸೂರ್ಯದೇವರ ಯಾವುದೇ ಹೆಸರನ್ನು ನೀವು ಹನ್ನೆರಡು ಬಾರಿ ಹೇಳಿ ನೀವು ಸೂರ್ಯದೇವರಿಗೆ ಪ್ರತಿ ಬಾರಿನೂ ಕೂಡ ಹೇಳ್ತಾ ನೀವು ಅರ್ಘ್ಯವನ್ನು ಸಮರ್ಪಣೆಯನ್ನು ಮಾಡ್ತಾನೆ ಇರಬೇಕಾಗತ್ತೆ. ಇನ್ನು ಅರ್ಘ್ಯವನ್ನು ಈ ರೀತಿಯಲ್ಲಿ ಕೊಡುವಂಥ ಒಂದು ಸಂದರ್ಭದಲ್ಲಿ ಕೆಳಗಡೆ ಒಂದು ಗಿಡದ ಪಾಟ್ ಆಗಿರ್ಬೋದು, ನೀವು ಅದನ್ನು ಇಟ್ಕೊಂಡು ಈ ನೀರನ್ನು ತುಳಿಯೋ ಜಾಗದಲ್ಲಿ ಬೀಳಬಾರ್ದು, ಈ ನೀರನ್ನು ತುಳಿಬಾರ್ದು. ಹಾಗಾಗಿ ಅರ್ಘ್ಯ ಕೊಡುವಂಥ ನೀರು ತುಳಿಯುವಂಥ ಸ್ಥಳಗಳಿಗೆ ಹಾಕದೆ ಬದಲಾಗಿ ಒಂದು ಡಬ್ಬ ಆಗಿರ್ಬೋದು, ಅದನ್ನು ನೀವು ಇಟ್ಕೊಳ್ಬೋದು, ಅಥವಾ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಹಾಕಿ ನಂತರ ನೀವು ಅದನ್ನು ಬಿಸಿನ ಬಿಸಿಲಿನಲ್ಲೇ ಇಟ್ಟು ನಂತರ ಅದನ್ನು ಸ್ನಾನಕ್ಕೂ ಕೂಡ ನೀವು ಉಪಯೋಗವನ್ನು ಮರುದಿನ ಮಾಡ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಅಥವಾ ನೀವು ಒಂದು ಗಿಡವನ್ನು ಇಟ್ಕೊಂಡು ಅದಕ್ಕೂ ಕೂಡ ಅರ್ಘ್ಯವನ್ನು ಕೊಡ್ಬೋದು. ಹಾಗೆ ಇಲ್ಲಿ ದಾಸವಾಳದ ಗಿಡ ಆದರೆ ಬಹಳ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗೆ ಅರ್ಘ್ಯವನ್ನು ಕೊಡಲಿಕ್ಕೆ ತುಳಸಿ ಗಿಡವನ್ನು ಅಂದರೆ ಕೆಳಗೆ ಉಪಯೋಗವನ್ನು ಮಾಡ್ಕೊಳ್ಬೇಡಿ, ತುಳಸಿ ಗಿಡ ಬೇಡ. ಬದಲಾಗಿ ಇನ್ನುಳಿದಂತೆ ಬೇರೆ ಬೇರೆ ಗಿಡಗಳನ್ನು ಇಟ್ಕೊಂಡು ನೀವು ಅರ್ಘ್ಯವನ್ನು ಕೊಡ್ಬೋದು, ಅಥವಾ ಒಂದು ಪಾತ್ರೆಗಳನ್ನಾಗಲಿ ಇಟ್ಕೊಂಡು ಅರ್ಘ್ಯವನ್ನು ಕೊಡ್ಬೋದು. ಸೂರ್ಯದೇವರ ದ್ವಾದಶ ನಾಮಗಳು ಯಾವುದು ಅಂತ ನೋಡಿದ್ರೆ, ಮಿತ್ರಾಯ ನಮಃ, ರವಯೇ ನಮಃ, ಸೂರ್ಯಾಯ ನಮಃ, ಭಾನವೇ ನಮಃ, ಖಗಾಯ ನಮಃ, ಪೂಷ್ಣೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚಯೇ ನಮಃ, ಆದಿತ್ಯಾಯ ನಮಃ, ಸವಿತ್ರೇ ನಮಃ, ಅರ್ಕಾಯ ನಮಃ, ಭಾಸ್ಕರಾಯ ನಮಃ. ಈ ರೀತಿಯಲ್ಲಿ ಹೆಂಗಸರು ನೀವು ಹೇಳಿ ಅರ್ಘ್ಯವನ್ನು ಕೊಡ್ಬೋದು. ಇನ್ನು ಗಂಡಸರು ಓಂಕಾರವನ್ನು ಸೇರಿಸ್ಕೊಂಡು ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ ಈ ರೀತಿಯಲ್ಲಿ ಅರ್ಘ್ಯವನ್ನು ಕೊಡ್ಬೋದು. ಒಟ್ಟಿನಲ್ಲಿ ಅರ್ಘ್ಯವನ್ನು ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರ ಜೊತೆಗೆ ನೀವು ಯಾವುದೇ ಸೂರ್ಯದೇವರ ಮಂತ್ರ ಸ್ತೋತ್ರಗಳನ್ನು ಕೂಡ ಹೇಳ್ಕೊಳ್ಬೋದು. ಇನ್ನು ಸೂರ್ಯ ಮಂತ್ರವನ್ನು ವಿಶೇಷವಾಗಿ ಅವತ್ತಿನ ದಿನ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರ್ ಆರೋಗ್ಯಮೈಶ್ವರ್ಯಂ ದೇಹಿ ದೇವ ಜಗತ್ಪತೆ ಅಂತ ಹೇಳಿ ಸೂರ್ಯದೇವರನ್ನು ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಸೂರ್ಯ ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬಹುದು.
ಇದಿಷ್ಟು ಕೂಡ ಈ ಒಂದು ಮಕರ ಸಂಕ್ರಾಂತಿಯಲ್ಲಿ ಆಚರಣೆ ಮಾಡುವಂಥ ಸರಳ ವಿಧಾನ ಆಗಿದೆ. ಇನ್ನು ಮಕ್ಕಳಿಗೆ ದೃಷ್ಟಿದೋಷ ನಿವಾರಣೆಗಾಗಿ ಪ್ರತಿಯೊಬ್ಬರು ಕೂಡ ಎಳ್ಳನ್ನು ಎರೆಯುವಂಥದ್ದು ಒಂದು ಪದ್ಧತಿ ಕೂಡ ಇದೆ, ಆಚರಣೆ ಕೂಡ ಇದೆ. ಹಾಗೆ ತುಂಬ ಜನ ಕೇಳಿದ್ರಿ, ಗಂಡು ಮಕ್ಕಳಿರುವಂಥವರಿಗೆ ದೃಷ್ಟಿ ಏನೋ ದೃಷ್ಟಿ ಬಾಧೆ ಇದೆ, ಹಾಗಾಗಿ ಅವರೊಬ್ಬರಿಗೆ ಮಾಡಬೇಕಾ ಏನು ಅಂತ ಹೇಳಿ ನನಗೆ ಅದರ ಪ್ರಶ್ನೆ ಸರಿಯಾಗಿ ಅರ್ಥ ಆಗಿಲ್ಲ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಹೇಳೋದಾದರೆ ಗಂಡು ಮಕ್ಕಳಿರಲಿ ಅಥವಾ ಹೆಣ್ಣು ಮಕ್ಕಳಿರಲಿ ಎಲ್ಲರಿಗೂ ಕೂಡ ನಾವು ಐದು ವರ್ಷದ ಒಳಗಿರುವಂಥ ಮಕ್ಕಳಿಗೆ ಪ್ರತಿಯೊಬ್ಬರು ಕೂಡ ಹಣ್ಣನ್ನು ಎರೆಯುವಂಥ ಒಂದು ಆಚರಣೆಗಳನ್ನು ಮಾಡಿ. ಯಾಕಂದರೆ ಎಲ್ಲ ಮಕ್ಕಳಿಗೂ ಕೂಡ ಸಾಮಾನ್ಯವಾಗಿ ದೃಷ್ಟಿದೋಷ ಆಗೇ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿವರೆಗೂ ಕೂಡ ದೃಷ್ಟಿದೋಷಗಳಾಗೇ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ತುಂಬ ಚಿಕ್ಕ ಮಕ್ಕಳಿಗೆ ಯಾಕೆ ಹೇಳ್ತೀವಿ ಅಂದರೆ ಐದು ವರ್ಷದ ಒಳಗಾಗಿ ಆ ಬಾಲಗ್ರಹದ ದೋಷಗಳಿರುತ್ತೆ. ಅದರಲ್ಲೂ ನಿಮಗೆ ಗೊತ್ತಿರೋ ಹಾಗೆ ಬಾಲಗ್ರಹದ ಒಂದು ದೋಷಗಳಂತ ಏನು ಹೇಳ್ತೀವಿ, ಹದಿನಾರು ವರ್ಷದವರೆಗೂ ಕೂಡ ಮಕ್ಕಳಲ್ಲಿ ಇರುತ್ತೆ ಅಂತಲೇ ಕೂಡ ಹೇಳ್ತಾರೆ. ಅದರಲ್ಲೂ ಐದು ವರ್ಷದ ಒಳಗಿರುವಂಥ ಮಕ್ಕಳಿಗೆ ವಿಶೇಷವಾಗಿ ಮಕ್ಕಳಿಗೆ ಹೇಳ್ಕೊಳ್ಳೋಕ್ಕೂ ಕೂಡ ಗೊತ್ತಾಗಲ್ಲ, ಆರೋಗ್ಯ ಬಾಧೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಈ ಥರ ಏನಾದರೂ ಪೀಡೆಗಳಾಗಿರುವಂಥದ್ದಾಗಿರ್ಬೋದು, ಹಠ ರಚ್ಚೆ ಮಾಡುವಂಥದ್ದಾಗಿರ್ಬೋದು, ಈ ಎಲ್ಲ ದೋಷ ನಿವಾರಣೆಗಾಗಿ ಮೊದಲು ಬಂದಂತಹ ಒಂದು ಫಸಲು ಅಂತ ಏನು ಹೇಳ್ತೀವಿ, ಹೊಸದಾಗಿ ಬಂದಂತಹ ಒಂದು ಫಸಲನ್ನು, ಹಣ್ಣುಗಳನ್ನು ಎಲ್ಲವನ್ನು ಕೂಡ ಇಟ್ಕೊಂಡು ಮಕ್ಕಳಿಗೆ ನಾವು ಅಕ್ಕಿಯನ್ನು ಅಳೆಯುವಂಥ ಪಾವು ಅಂತ ಹೇಳ್ತೀವಿ, ಅದಕ್ಕೆ ಸುಣ್ಣವನ್ನು ಮೆತ್ತಿ ನಾವು ನಂತರ ಅದರಲ್ಲಿ ಈ ಒಂದು ಫಲಗಳನ್ನು ತುಂಬಿಸಿ, ಜೊತೆಗೆ ನಾಣ್ಯಗಳು, ನಾನೀಗ ತೋರಿಸೋಂಥ ರೀತಿಯಲ್ಲಿ ನಾಣ್ಯಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ಇಟ್ಕೊಂಡು ಆ ಮನೆಯ ಹಿರಿಯರ ಕೈಯಲ್ಲಿ ನೀವು ಆ ಮಕ್ಕಳಿಗೆ ಹಣ್ಣನ್ನು ಏರಿಸಬಹುದು. ಅಥವಾ ನೀವೇ ಮಕ್ಕಳಲ್ಲಿ ಅಂದರೆ ಹಿರಿಯವರು ಯಾರೂ ಇಲ್ಲ ಅಂದ್ರೂ ಕೂಡ ನೀವು ಕೂಡ ಹಣ್ಣನ್ನು ಎರಿಬೋದು. ಈ ರೀತಿ ಮಾಡೋದ್ರಿಂದ ಮಕ್ಕಳ ಒಂದು ದೃಷ್ಟಿದೋಷ ನಿವಾರಣೆ ಆಗುತ್ತೆ. ನಂತರ ಈ ಎರೆದಂತಹ ಒಂದು ಹಣ್ಣು ಫಲಗಳೇನಿದೆ ಅದನ್ನು ಹಸುವಿಗೆ ಕೊಡ್ಬೋದು. ಇನ್ನು ನಾಣ್ಯಗಳನ್ನು ದೇವಸ್ಥಾನದ ಹುಂಡಿಗೂ ಕೂಡ ಹಾಕ್ಬೋದು ಅಥವಾ ಭಿಕ್ಷುಕರಿಗೂ ಕೂಡ ನೀವು ದಾನವಾಗಿ ಕೂಡ ಕೊಡ್ಬೋದು. ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಅಂದರೆ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ತಪ್ಪದೇ ಆಚರಣೆಯನ್ನು ಮಾಡಿ. ಮಕ್ಕಳಿಗೆ ಆರೋಗ್ಯದ ಬಗ್ಗೆ ಗಮನ ಎಲ್ಲರೂ ಕೂಡ ಕೊಡಬೇಕು. ಹಾಗಾಗಿ ಇದ್ರ ಬಗ್ಗೆ ಗೊಂದಲ ಬೇಡ, ಎಲ್ಲರೂ ಕೂಡ ಆಚರಣೆಯನ್ನು ಮಾಡ್ಕೊಳ್ಬೋದು. ಇದಿಷ್ಟು ಕೂಡ ಈ ಒಂದು ಮಕರ ಸಂಕ್ರಾಂತಿಯ ಹಬ್ಬದ ಬಗ್ಗೆ ನನಗೆ ಗೊತ್ತಿರುವಂಥ ರೀತಿಯಲ್ಲಿ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಿ. ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಬಹುದು. ಹಾಗೆ ಇನ್ನು ಷಟ್ತಿಲ ಏಕಾದಶಿಯ ವಿಶೇಷತೆ ಏನಿದೆ, ಮಹತ್ವವೇನಿದೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.